ನೋಡಿ, ಶಾಲಾ ಕೊಠಡಿಗಾಗಿ ಪ್ರತಿಭಟನೆ ಮಾಡಿರುವಂಥ ಹಿನ್ನೆಲೆಯಲ್ಲಿ ಶಿಕ್ಷಕನ ಅಮಾನತು ಆಗತ್ತೆ. ಸೊ ಈಗ ಆ ಶಿಕ್ಷಕನ ವಾಪಸ್ ಕರೆತರಬೇಕು ಅನ್ನುವಂಥ ಪ್ರತಿಭಟನೆ ಆಗಿದೆ. ಶಾಲಾ ಕೊಠಡಿಗಾಗಿ ಪ್ರತಿಭಟಿಸಿರುವಂತಹ ವಿಚಾರ ಇದು. ಅಂದರೆ ಶಿಕ್ಷಕನ ಅಮಾನತು ಆಗಬೇಕು ಅಂತ ಹೇಳಿ.
ಎಷ್ಟನೇ ನೀವು? ಎಷ್ಟನೇ ಕ್ಲಾಸ್?
ಸೊ ಅಮಾನತನ್ನು ಖಂಡಿಸಿ ವಿದ್ಯಾರ್ಥಿಗಳಿಂದ ಮೌನ ಪ್ರತಿಭಟನೆ. ಅಂದರೆ ಪ್ರತಿಭಟನೆ ಮಾಡಿರುವಂಥ ಹಿನ್ನೆಲೆ, ಅಂದರೆ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಬೇಕು, ಮೂಲ ಸೌಕರ್ಯ ಬೇಕು ಅಂತೇಳಿ ಶಿಕ್ಷಕರ ನೇತೃತ್ವದಲ್ಲಿ ಪ್ರತಿಭಟನೆ ಆಗುತ್ತೆ.
ಎಲ್ಲ ಮಿಕ್ಸ್
ಶಿಕ್ಷಕರ ಅಮಾನತು ಆಗುತ್ತೆ. ಶಿಕ್ಷಕರ ಅಮಾನತನ್ನ ಹಿಂಪಡೆಯಲು ವಿದ್ಯಾರ್ಥಿಗಳು ಮಾಡ್ತಾ ಇರುವಂಥ ಪ್ರತಿಭಟನೆ ಇದು. ಅಮಾನತು ಖಂಡಿಸಿ ವಿದ್ಯಾರ್ಥಿಗಳಿಂದ ಮೌನ ಪ್ರತಿಭಟನೆ.
ಎಷ್ಟನೇ ನೀವು?
ನಿಡಗುಂದಿ ಗ್ರಾಮಸ್ಥರು ಮತ್ತೆ ಶಾಲಾ ಮಕ್ಕಳಿಂದ ಆಗ್ತಾ ಇರುವಂಥ ಪ್ರತಿಭಟನೆ.
ಎಷ್ಟನೇ ಕ್ಲಾಸ್?
ಶಿಕ್ಷಕ ಬರುವವರೆಗೂ ಕೊಠಡಿ ಒಳಗೆ
ನೀವ
ಬ್ಯಾಡ್ಜ್ ಎಲ್ಲ ಮಾಡ್ಸ್ಯಾರ ನಮ್ಗೆ ನೋಡ್ರಿ.
ಹೋಗೋದಿಲ್ಲ ಅನ್ನುವಂಥ ಪಟ್ಟಣ ಹಿಡಿದಿದ್ದಾರೆ.
ಅವ್ರು ಏನೇನು ಮಾಡ್ಯಾರ ಅದನ್ನ ಹೇಳ್ಸಿ, ಅದನ್ನ ಹೇಳ್ರಿ,
ಕ್ಷೇತ್ರ ಶಿಕ್ಷಣಾಧಿಕಾರಿಯಿಂದ
ಬ್ಯಾರೆ ಸಲ ಯಾರು ಮಾಡಿಸ್ತಾರ್ರಿ? ಇಲ್ರಿ.
ಅದನ್ನ ಹೇಳಪ್ಪಿ.
ಅಮಾನತಿಗಾಗಿರುವಂಥ ಸರ್ಕಾರಿ ಶಿಕ್ಷಕನನ್ನ ವಾಪಸ್ ಕರೆತರಬೇಕು
ನಮ್ಮ ಸರ್ಗಳು ಅಷ್ಟೆಲ್ಲ
ನೀವ
ಅಂತೇಳಿ ವೀರಣ್ಣ ಮಡಿವಾಳರ
ಬ್ಯಾಡ್ಜ್ ಎಲ್ಲ ಮಾಡ್ಸ್ಯಾರ ನಮ್ಗೆ ನೋಡ್ರಿ.
ಅವ್ರು ಏನೇನು ಮಾಡ್ಯಾರ ಅದನ್ನ
ಅಮಾನತುಗೆ ಒಳಗಾಗಿರುವಂಥ ಶಾಲಾ ಶಿಕ್ಷಕ.
ನೀವ
ಬ್ಯಾಡ್ಜ್ ಎಲ್ಲ ಮಾಡ್ಸ್ಯಾರ ನಮ್ಗೆ ನೋಡ್ರಿ.
ಅವ್ರು ಏನೇನು ಮಾಡ್ಯಾರ ಅದನ್ನ ಹೇಳ್ಸಿ, ಅದನ್ನ ಹೇಳ್ರಿ,
ಬ್ಯಾರೆ ಸಲ ಯಾರು ಮಾಡಿಸ್ತಾರ್ರಿ? ಇಲ್ರಿ. ನಮ್ ಸರ್ಗಳು ಅಷ್ಟೆಲ್ಲ ಕಷ್ಟಪಟ್ಟು ಮಾಡಿರ್ತಾರ ನಮಗೆ.
ಅದನ್ನ ಹೇಳಪ್ಪಿ, ಅದನ್ನ ಹೇಳಿ. ನೀವು ಕೈಲಿಂದ ಖರ್ಚು ಹಾಕಿಸಿಂದ ಏನು ಮಾಡ್ಸ್ಯಾರಲ್ಲ, ಸರ್ಕಾರದಿಂದ ಬಂದ.
ಸೆವೆಂತ್ ಕ್ಲಾಸ್ ಓದ್ತಾದನ್ರಿ. ಮತ್ತು ನಮ್ಗೆ ವೀರಣ್ಣ ಮಡಿವಾಳ ಸರ ಬೇಕ್ರಿ. ಇರ್ಲಿಕ್ಕ ನಾವು ಊಟ ಮಾಡಂಗಿಲ್ರಿ. ಮತ್ತು ನಾವು ಸಾಲಿಗೆ ಬರಂಗಿಲ್ರಿ. ಅವ್ರು ಬಂದ್ರೆ ಅಷ್ಟೇ ಬರೋರಿ, ಇರ್ಲಿಕ್ಕ ನಾವು ಸಾಲಿಗೆ ಬರಂಗಿಲ್ರಿ. ಮತ್ತು ಅವರೆಲ್ಲ ನಮಗೋಸ್ಕರ ಭಾಳ ಕಷ್ಟಪಟ್ಟಾರ್ರಿ. ನಮಗೆಲ್ಲ ಬ್ಯಾಡ್ಜ್ ರೀ.